ಅಣ್ಣ, ಎಲ್ಲ ಹೊಂಟಿ?
ಹ್ಮ್ ಹೊಲಕ್ಕೋ.
ಇವತ್ತೇನು ಏನು ಹೊಲಕ್ಕೆ ಹೋಗುದು ಬೇಡ, ಅಣ್ಣ ಹೊಕ್ಕಿನಿ.
ಯಾಕೋ?
ಅಲ್ಲಣ್ಣ, ಮನಿಗೆ ಯಾರು ಬಂದ್ರ ನಿಮ್ಮ ಅಣ್ಣ ಎಲ್ಲ ಕೇಳ್ತಾರೆ, ಬರೀ ಅವ್ರು ಹೊಲಕ್ಕೆ ಹೋಗ್ಯಾನ ಅಂತ ಹೇಳೋದಾಗೈತಿ. ಅದಕ್ಕೆ ಇವತ್ತು ನೀವು ಊರಾಗಿದ್ದು ಹಿರಿತನ ಮಾಡು, ನಾನೇ ಹೊಲಕ್ಕೆ ಹೊಕ್ಕಿನಿ.
ಮನ್ಯಾಗಿದ್ದ ಹಿರಿತನ ಮಾಡಿದ್ರ ಹೊಟ್ಟೆ ತುಂಬತೈತೇನೋ? ಏನಿಲ್ಲಳ, ಯಾರ ಬಂದ್ರ ಭೇಟಿಯಾಗಿರ್ತಾರೆ. ಹೊಲಕ್ಕೆ ಹೋಗ್ಬರ್ತೀನಿ, ಸ್ವಲ್ಪ ಕೆಲಸದ.
ಅಣ್ಣ, ನಾ ಹೇಳಿದ ಮಾತು ಕೇಳು, ನಾ ಇವತ್ತು ಹೋಗ್ತೀನಿ ತಗೋ ಹೊಲಕ್ಕೆ.
ಹೊಲಕ್ಕೆ ಹೋಗೋಂಗ ನಿಂಗೆ ಯಾಕೆ ಬೇಡ ಅನ್ಲಿ? ಯಾಕೋ ಹೊಲಕ್ಕೆ ಹೋಗ್ತೀನಿ ಅಣ್ಣಾತಿ, ಹೋಗಿ ಬಾ. ಮನೆ ತೆಗದಿ ಅಂದ ನಾ ಮಾಡ್ಕೋತೀನಿ.
ಅಲ್ರಿ, ಹೊಲಕ್ ಹೋಗ್ತೀನಿ ಅಂತ ಹೇಳಿದ್ರಲ್ರಿ, ಹೋಗ್ಲಿಲ್ರಿ?
ಯಾಕ ಶರಣು ಹೋಗ್ತೀನಂದ, ಅದಕ್ಕೆ ಅವ್ನು ಕಳಿಸ್ಕೊಟ್ನಿ. ಈ ಹೊಲದ ಬೀಜ ಗೊಬ್ಬರ ಏನದಾವಲ್ಲ ಅದು ಮಾಡ್ಕೋತೀನಿ ಇವತ್ತು.
ಒಟ್ಟ ಮನ್ಯಾಗ ಇರಲ್ಲ ಅಂತೀರಲ್ರಿ, ಒಟ್ಟ ಏನಾರ ಒಂದ್ ಕೆಲ್ಸ ಮಾಡ್ಕೊಂತ ಇರ್ತೀರಲ್ರಿ.
ಕೆಲಸ ಬಗ್ಸಿಬಿಟ್ಟು ಮನ್ಯಾಗ ಇದ್ದೇವಂದ್ರೆ ಮನುಷ್ಯಾಗ ಮುಗ್ಗಲ್ತನ ಬರ್ತೈತಿ. ಏನು ಬಗ್ಗೆ ನಾನು ಶರಣು ಹೊಲಕ್ಕೆ ಹೋಗ್ತೀನಂದ. ದಿನ ನಾನು ಹೊಲಕ್ಕೆ ಹೋದ್ ನೋಡಿ ಅವಂಗೂ ಬೇಸರ ಆಗೈತಿ. ಅದಕ್ಕೆ ಮನ್ಯಾಗ ಕೂತ್ರ ಕೆಡ್ತೀನಿ ಅಂತೇಳಿ ಅವ ಹೊಲಕ್ಕೆ ಹೋಗ್ಯಾನ. ಏನ್ರ ಒಂದು ಅಗದ ಮಾಡಬೇಕಾ ಮನುಷ್ಯ ಅಂದ ಬಳಿಕ.
ಆಯ್ತು, ಊಟ ಮಾಡ್ತೀನಿ ಅಂತ ಬುತ್ತಿ ಒಯ್ದಿರಲ್ಲ, ನೀವ್ ಇಲ್ಲಿ ಊಟ ಮಾಡ್ಬರ್ರಿ, ಶರಣು ಅಲ್ಲೇ ಊಟ ಮಾಡ್ತಾನ.
ಮಾವಾರ, ಇವ್ರು ಎಲ್ಲಿ ಹೋದ್ರ?
ಹೊಲಕ್ಕೆ ಏನವಾ ಯಾಕ?
ಯಾಕಂದ್ರ ಇವತ್ತ ನಮ್ಮ ಅವ್ವಾರ ಬರ್ತೇನಂದಾರ, ಅದಕ್ಕ.
ಬರ್ಲಿ ಬಿಡುವ, ಬರೋರ್ಗೇನು ಬ್ಯಾಡನೇನ ಬರ್ತಿ. ಇವತ್ತು ಅತ್ತಿಯರು ಬರ್ತಾರಂತ, ಸ್ವಲ್ಪ ನೀನ ಕೈ ಕೈ ಅಡಿಗೆದು ಮಾಡು. ಹಾಂ.
ಸರಿ ಆಯ್ತು ಹೇಳ್ರಿ ನಾ.
ಇವ್ರು ಇವತ್ತು ಮನ್ಯಾಗ ಇದ್ದಿದ್ರು ಚಲೋ ಆಗ್ತಿತ್ತು.
ಸುಜಾತ, ನಿಮ್ಮ ಅವ್ವಾರು ಬರೋ ಹೊತ್ತಿಗೆ ಬರ್ತಾರ ತಗೋ. ಹ್ಞೂ, ನೀ ನಡಿ ಒಳಗೆ, ಏನ್ರ ಅಡಿಗೆ ಮಾಡಿ ನಡಿ. ದಾರಿ ಯಾಕಾಯತಿ, ಬರತ್ತಾರ ನಡಿ.
ಸರಿ ರೀ ಮಾವ.
ಬರ್ರಿ, ನಮ್ಮ ಅವ್ವ ಬರ್ತಾ ಅಂತೇಳಿ ನಿಮ್ಮ ಮಗಳು ಮುಂಜಾನೆ ಊಟನ ಮಾಡಿಲ್ಲ. ಸುಜಾತ ಬಾರ್ವಾ, ಅತ್ತಿಯರ್ ಬಂದಾರ.
ಬರ್ಬೇಕಂದ್ರ ನಿಮ್ ಊರಿಗೆ ವ್ಯಾಳಕೇನ್ರ ಬಸ್ ಅದಾವನ್ರಿ?
ನಮ್ಮ ಊರಿಗೆ ಬಸ್ಸಿಂದೊಂದ ಹೈರ್ಯಾರ ನೋಡ್ರಿ. ಬರ್ರಿ ಒಳಗೆ ಬರ್ರಿ,
ಅವ್ವ, ಈಗ ಬಂದ್ಯಾ?
ಕರ್ಕೊಂಬ ನಿಮ್ಮ ಅವ್ವಾರ.
ಏನ್ವಾ, ನಾ ಬಂದಿದ್ ನಿಮ್ಮ ಮಾವ ಖುಷಿನಲ್ಲೇನ ಮಾರಿ ತಿರುವಾಕಕ್ಕೆ ಮಾತಾಡ್ತಾನ.
ಹಂಗೇನಿಲ್ವಾ, ಏನಾರ ತಿಳ್ಕೊತಿಲ್ಲ, ಬಾ ಒಳಗ.
ನಡಿ.
ಏನ್ ಇಬ್ರು ಮನ್ಯಾಗ ಅದಾರನೆ? ಹೊಳಕೇನ್ ಹೋಗಂಗಿಲ್ಲನೆ?
ಅವ್ವ, ದಿನ ಮಾವಾರ ಹೋಗ್ತಿರ ಹೊಲಕ್ಕ, ಇವತ್ ಅವ್ರ ಹೋಗ್ತೇನಂತ ಹೋಗಿದಾರ.
ಯಾವಾಗ ಬಂದಿರಿ? ತಗೋರಿ ನೀರ್. ಸುಜಾತ, ಒಳಗ್ ತಾಟ್ ಹಚ್ಚಿನಿ, ಊಟ ಕರ್ಕೊಂಬಾ ಇವ್ರನ್ನ.
ಅಕ್ಕ, ಮಾವ ಊಟ ಮಾಡಿದ್ರೇನ?
ಏನಿನ ಅಲ್ಲಿಂದ ಇಲ್ಲಿವರೆಗೂ ಬಿಸ್ಲಾಗ್ ಬಂದಿನಿ, ನನ್ ಚಿಂತಿಲ್ಲ ನಿನಗ, ನಿಮ್ಮ ಅವನ ಚಿಂತೆ ಆಗಿತ್ತ ನಿನಗ. ನಡೆವ ಟಾಟಾಚ್.
ಅವ್ವ, ಅವ್ರಿಗೆಲ್ಲ ಹಂಗ್ಯಾಕ್ ಮಾತಾಡ್ತಿ? ಏನ್ ತಿಳ್ಕೊಂಗಿಲ್ಲ ಅವ್ರ?
ಏನ್ ತಿಳ್ಕೊಂಡ್ರೆ ಏನೈತ್ ಬಿಡ ನೀನ. ಮಗಳ್ ನೋಡಕಂತ ನಾ ಬಂದ್ರ ಇವೊಂದ್ ಮೂಳಾಗ್ಯಾವಳ ಇಲ್ಲಿ.
ಅವ್ವ, ಈ ಮನ್ಯಾಗ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಕ್ ಹೋಗ್ಬೇಡ. ಮಾವ ನೋಡ್ರಿ ಏನ್ರ ತಿಳ್ಕೊತಾರ.
ಅಂದ್ರೆ ಈ ಮನ್ಯಾಗ ನಿಮ್ದೇನು ಕಾರ್ಬಾರ್ ಇಲ್ಲ ನಂಗ ಆತ. ಎಲ್ಲಾ ಕಾರ್ಬಾರ ಅವ್ರು ಕೊಟ್ಟು ನೀ ಕೈ ಕೊಟ್ಕೊಂಡ್ ಕುಂತಿರೇನಿ?
ಬಂದ್ ಬರ್ಗುಡ್ದ ಚಾಲೋ ಆಯ್ತೇನ್ ನಿಂದ? ನಡಿ ಊಟ ಮಾಡಿ ಹೇಳ.
ಬಂದ್ ಬಂದ ಚಲೋ ಹಾಕೇತ್ ನಂದು.
ಯಾಕ ಅತ್ತಿ ಸಿಟ್ಟಾಗೆ ಬಂದಾಳ? ನಮ್ಮ ಮ್ಯಾಗ ಏನು ಸಿಟ್ಟೈತೆ ನನಗೆ ಗೊತ್ತಿಲ್ಲ. ಆದ್ರೆ ಅತ್ತಿ ಮನ್ಯಾಗ ಇದ್ದು ಹೋಗುತ್ತಕ್ಕ ನಾವೊಂದು 4 ದಿನ ತೋಟದ ಮನ್ಯಾಗಿರೋ ನಡಿ.
ಅವ್ರ ಸಿಟ್ಟಾಗ್ಯಾರಿ? ನನ್ಗೇನ್ ಹಂಗೇನ್ ಅನ್ಸಿಲ್ಲಲ್ರಿ.
ನಮ್ಮ ಕಣ್ಣು ಮುಂದೆ ನಕ್ಕೋತ ಚಂದ ಮಾತಾಡ್ತಾರಂದ್ರೆ ನಮ್ಮ ಮ್ಯಾಗ ಜೀವ ಅದಾರಂತಲ್ಲ, ಮನಸ್ಸಿನಾಗ ಏನೇನ್ರ ಇರ್ತಾವ. ಸುಜಾತ ಅವರು ಮಾತಾಡಿದ ಕೇಳ್ಸ್ಕೊಂಡಿನಿ. ಸುಮ್ಮನೆ ಅವ್ರಿಗೆ ಯಾಕೆ ನಾವು ಅಜ್ಜಾಗುನು? 4 ದಿನ ತೋಟದ ಮನೆ ಹೋಗೋಣಲ್ಲ.
ನೀವ್ ಹೆಂಗಂತೀರಿ ಹಂಗೆ. ನಿಮ್ಮ ಅತ್ತಿಗೆ ನಾಯಕ ಅಡ್ಡಾಗ್ಲಿ.
ಒಂದು ಮಾತು, ನಾನು ನೀನು ತೋಟದ ಮನೆಗೆ ಹೋಗೋದು ನನ್ನ ತಮ್ಮಗೂ ಗೊತ್ತಾಗಬಾರ್ದು, ಸುಜಾತಾಗೂ ಗೊತ್ತಾಗಬಾರ್ದು. ಯಾಕಂದ್ರೆ ನನಗೇನಾರ ಹೆಚ್ಚಕಮ್ಮಾದ್ರ ನನ್ನ ತಮ್ಮ ನನಗೆ ಆಸರಾಗ್ಯಾನ, ಅವಂಗೇನಾರ ಹೆಚ್ಚಕಮ್ಮಾದ್ರ ನಾ ಆಸರಾಗೀನಿ. ಅಣ್ಣ ತಮ್ಮ ನಡ್ಬರ್ಕ ಇಂಥವ್ರಿಂದ ಬೆಳಕು ಬೀಳಬಾರ್ದು.
ನೀವು ನಿಮ್ ತಮ್ಮನ್ ಮೇಲೆ ಇಷ್ಟ್ ಜೀವ ಇದ್ರ ಅತ್ತಿಯವ್ರ ಹಿಂಗ್ ಮಾಡ್ತಾರಂತ ನಿಮ್ ತಮ್ಮಗ್ ಹೇಳ್ಬೋದಲ್ಲ.
ಹಾಲಿನಂಥ ಸಂಸಾರ ಒಳಗೆ ಮೂರನೇದವ್ರು ಬಂದು ಹಿಂಗೆ ಹುಳಿ ಹಿಂಡಾಕತ್ತಾರತ್ತ ನನ್ನ ತಮ್ಮನ ಮುಂದೆ ನಾ ಹೇಳಿದ್ನಂದ್ರ ನಾಳೆ ನಿನ್ನ ತವ್ರ ಮನೆ ಕಡೆ ಯಾರೋ ಒಬ್ಬರು ಬರ್ಬೋದು, ಅವರು ಹಿಂಗೆ ಕಿರಿಕಿರಿ ಮಾಡ್ಬೋದು. ಅವಾಗ ನಮ್ಮ ಅತ್ತಿ ಬಗ್ಗೆ ಮಾತಾಡ್ತೀನ, ನಿಮ್ಮ ಕಡೆಯವ್ರು ಹಿಂಗೆ ಮಾತಾಡತ್ತಾರತ್ತೆ, ಅವಂದು ಹೇಳೋದು ನಾವೊಂದು ಹೇಳೋದು ಅದಾದ್ರ ಮನೆ ಹೊಡೆದು ಒಟ್ಟಾಳೆ ಆಗ್ತದ. ಏನು ಹೇಳೋದು ಬೇಡ, ಕೇಳೋದು ಬೇಡ. 4 ದಿನ ತನ್ನೇ ಹೊಲ್ದಾಗಿರೋನು ಎಲ್ಲ ಬಗೆಹರ್ದು ಹೋಗ್ತದ. ಇದು ಗಾಳಿ ಸುದ್ದಿ.
ನೀವ್ ಹೇಳಿದ್ ನನ್ಗ ಅರ್ಥ ಆಯ್ತ್ರಿ.
ಅತ್ತಿ, ಯಾವ ಬಂದಿರಿ?
11 ಬಸ್ಸಿ ಬಂದಿನಪ್ಪ. ಹೌದ್, ನೀನ್ ಒಳಕ್ ಹೋಗಿದ್ದೇನೆ?
ಹೌದು.
ಹ್ಯಾಂಗಾಗಿ ನೋಡು, ಅಲ್ಲಿಂದಲ್ಲೇ ನೋಡು, ನಿಮ್ಮನಿ ನಿಮ್ಮನ್ನ ಎಷ್ಟ್ ಚಂದ ಅದ.
ಇಲ್ಲ ಹೊರಗೆ ಕೂತೀರಿ, ಒಳಗ್ ಕುಂದ್ರ ನಡ್ರಿ.
ಇಷ್ಟೊತ್ತಿನ ಒಳಗ್ ಕುಂತು ಊಟ ಪಾಟ ಎಲ್ಲ ಮಾಡೀನಿ, ಈ ಗಾಳಿ ಕುಂತೀನಿ. ನೀ ಊಟ ಮಾಡೋಗು, ಅರೆ ಉಪವಾಸ ದುಡಿದಾತಲ್ಲ.
ಅಕ್ಕಿ ಹಿಂಗ ಬಂದಾಳ, ಹಿಂಗ ಮಾತಾಡಕ್ಕೆ. ವೈನಿ, ವೈನಿ.
ಎಂತ ಮನಿಗೆರೆ ಕೊಟ್ನೆ ನಾನು? ಅಲ್ಲ, ಬಂಗಾರದಂತೆ ಏನ್ತಿದ್ದಾಳ, ಏನ್ತಂತ ಕರ್ಕೊಂಡ್ ಒಳಗ್ ಹೋಗೋದ್ ಬದ್ಲಿ ವೈನಿ ವೈನಿ ಅಂತ ಕರ್ಕೊಂತ ಹೋಗ್ಕಣ. ಏನವಾ ಈ ಮನೆ ನಿಂದು ನಿನ್ ಗಂಡಂದ ಬಾಳ ಕಾರ್ಬಾರ್ ಇದ್ದಂಗ ಐತಿ. ಯಾಕ ನನ್ ಮಗಳ ಗಂಡ ಮನೆ ಸುಖ ಕಾಣ್ಬಾರ್ದೇನ?
ಹಂಗೇನಿಲ್ರಿ, ಎಲ್ರು ಚಂದಂಗೆ ನಕ್ಕೋತೆ ಅದೀವ್ರಿ ಮನ್ಯಾಗ.
ಹ್ಞೂ, ನೀನು ನಿನ್ ಗಂಡ ಇಬ್ರು ನಕ್ಕೊಂತ ಚಂದಂಗ ಅದಿರಿ, ಆದ್ರ ನನ್ನ ಮಗಳು ಕಣ್ಣೀರಾಗ ಕೈ ತೊಳಕತ್ತಾಳ.
ಹಂಗಂತ ಹೇಳಿ ಸುಜಾತ ಹೇಳಿದ್ರೇನ್ರಿ ನಿಮಗ?
ಹ್ಞೂ, ನನ್ ಮಗಳು ನಿನ್ಗತ್ಲೆ ಅಲ್ಲೊಂದ್ ಇಲ್ಲೊಂದ್ ಏನು ಹೇಳಂಗಿಲ್ಲ. ನೀನು ನಿನ್ ಗಂಡ ಬ್ಯಾರಿರಿ, ನನ್ನ ಹಳೆಯ ನನ್ ಮಗಳು ಚಂದ ಇರ್ಲಿ. ಹಂಗೊಕ್ಕಳ್ ನೋಡು.
ಪಾರು, ಅಲ್ಯಾಕ ನಿಂತಿ ಭಯ ಕಡೆ? ಏನ್ ಹೇಳಾರ್ದ ಕೇಳಾರ್ದ ಬಂದಿಲ್ಲ?
ಅಣ್ಣ, ಅವರು ಮತ್ತೆ ಜಗಳ ತೆಗಿತಾರಣ್ಣ.
ಏನವ ಇದು, ನಿಂದು ನಿನ್ ಗಂಡಂದು ಯಾವಾಗ್ಲೂ ಸುದ್ದಾಕೈತಿ. 4 ದಿವ್ಸಕ್ಕೊಮ್ಮೆ ಜಗಳ ತಕೊಂಡ್ ಬಂದ ಬರ್ತಿ.
ಅಣ್ಣ, ಇರ್ಲಿ ಬರಲ್ಲ, ಮತ್ತೆ ಎಲ್ಲಿ ಹೋಗ್ಲಣ್ಣ?
ಆಯ್ತ ಶನಕದಿ, ನಡಿ ಒಳಗ. ಅವಂಗೂ ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲ. ಮುಖ ಏನ್ ನೋಡ್ತಿ? ಮುಖ ನೋಡಿದ್ರೆ ಏನು ಬರುದಿಲ್ಲ, ನಡಿ ಒಳಗ. ಹೇಳಾರ್ದ ಕೇಳಾರ್ದ ಅಣ್ಣ ತೋಟದ ಮನ್ಯಾಗ ಹೋಗ್ಯದಾನ. ನೀ ಏನ್ರ ಅಂದಿ ಏನ ನಿಮ್ಮ ಅವ್ವ ಏನ್ರ ಅಂದಾಳ?
ನಾ ಯಾಕೇನ್ ಅನ್ಲಿ, ಅವ್ವನ ಏನ್ರ ಕಿರಿಕಿರಿ ಮಾಡಿರ್ಬೇಕು.
ನಿಮ್ಮ ಅವ್ವ ಬಂದ್ಲು ಹಾದ್ಲು ಅಟ್ಟ ವಿಚಾರ ಮಾಡತ್ತೇಳ, ನಮ್ಮ ಮನಿ ವಿಚಾರ ಏನು ಮಾಡ್ಬೇಡತ್ ಹೇಳ.
ರೀ, ಒಂದಿನ ಇದ್ ಹೋಗ್ತಾಳ, ಆಕಿನ ಬುದ್ಧಿ ಹೆಂಗೈತ ಅಂತ ನಿಮ್ಗೂ ಗೊತ್ತೈತಲ್ಲ.
ನಿಮ್ಮ ಅವ್ವನ ಬುದ್ಧಿ ಹೆಂಗಾರ ಇರ್ಲಕ್ಕ, ಆದ್ರೆ ನಮ್ಮ ಅಂತಮ್ರೊಳಗ ನಿದ್ದೆ ಹತ್ತಲಾರ್ದಂಗ ಆಗೈತಿ.
ರೀ, ಅಕ್ಕ ಮಾವ ನನಗ್ ಹೇಳಿ ಹೋಗಿದ್ರ ಏನ್ರ ಒಂದ್ ಅಂತಿದ್ನಿ, ನನಗ್ ಹೇಳಲಾರ್ದ ಹೋಗಿದಾರ ಅವ್ರ.
ಆದಟ್ ಲಗು ನಿಮ್ಮ ಅವ್ವನ ಮನಿ ಬಿಟ್ಟು ಹೊರಗೆ ಹಾಕು, ನಮ್ಮ ಅಣ್ಣ ವೈನಿ ಮನಿಗೆ ಬರ್ತಾರ.
ನಮ್ಮ ಅವ್ವ ಇದ್ರ ನಿಮ್ಗೇನ್ ತ್ರಾಸಾತು? ಅಲ್ಲಿದಲ್ಲಿ ನಿಮ್ ತಂಗಿ ಬಂದ್ ಇದಾಳಲ್ಲ.
ಆಕಿ ಗಂಡನ ಮನ್ಯಾಗ ತ್ರಾಸ ಐತಿ, ಅದಕ್ಕೆ ಬಂದು ಒಂದ್ 4 ದಿನ ಅದಾಳ. ಅವ್ರ ಮನ್ಯಾಗ ಹೆಂಗಾರ ಐತತ್ ನಿನ್ಗೆ ಗೊತ್ತೈತಿಲ್ಲ?
ಈಗ ಮಾವ ಅಕ್ಕ ಮನಿ ಬಿಟ್ಟು ಹೋಗಿದ್ ಸಂಬಂಧ ಅಲ್ಲ ನೀವು ನಮ್ಮ ಅವ್ವನ್ ಮೇಲೆ ಸಿಟ್ಟಾಗಿದ್ದ?
ಅವ್ರ ಮನಿ ಬಿಟ್ಟು ಹೋಗಿದ್ದಕ್ಕೂ ನಿಮ್ಮ ಅವ್ವಾಗ ಏನೂ ಸಂಬಂಧ ಇಲ್ಲ. ಆದ್ರೆ ನಿಮ್ಮವ್ವ ಅವರಿಂದ ಏನೇನಾರು ಚುಚ್ಚು ಮಾತಾಡ್ತಾಳೆ, ಆ ಸಿಟ್ಟು ನನಗೆ.
ನಮ್ಮ ಅವ್ಗ ನಾ ಹೇಳ್ಕೊತೇನಿ, ಮಾವಗ ಅಕ್ಕಗ ಮನಿಗ್ ಬಾ ಅಂತ ಹೇಳಿ.
ನಾವ್ ಒಬ್ಬನ ಹೋಗಿ ಮಾತಾಡಿದ್ರೆ ಚಲೋ ಅನ್ಸೋದಿಲ್ಲ, ಅದಕ್ಕೆ ನೀನು ಬಾ, ಇಬ್ರು ಕೂಡ ತೋಟಕ್ಕೆ ಹೋಗಿ ಬರೋಣ.
ಆಯ್ತು. ಅವ್ವ, ನಮ್ ಮನಿಗ್ ಬಂದ್ ಎಷ್ಟ್ ಇರ್ಬೇಕ್ ಅಷ್ಟ್ ಇರೋದ್ ಕಲೀನಿ. ಅವ್ರಿಗೆ ಏನೇನ್ ಅಂದಿನಿ?
ನಾ ಏನಂದಿನ್ವಾ, ನಿಮ್ ಮನಿಗ್ ಬಂದ್ ಇದೊಂದ್ ನಿಮಿತ್ತ ಹೊರ್ಸ್ಕೊಂಡ್ ಹೋಗೋದಾತಲ್ಲ ನಂದು.
ನೀ ಹೆಂಗದಿ ಅನ್ನೋದ್ ನನಗ್ ಗೊತ್ತೈತಿ. ನಿನ್ ಕೈಯ ಬಾಯಿ ಸುಮ್ಮ ಕುಂಡ್ರದಿಲ್ಲ. ಮಾವ ಅಕ್ಕಗ ಏನಂದಿನಿ?
ಹಿಂಗ ಮಾವ ಅಕ್ಕ ಮಾವ ಅಕ್ಕ ಅಂತ ಪಾಳಸ್ಕೊಂತ ಹೋರಿ, ನಾಳೊಂದ್ ದಿನ ನಿಮ್ಮನ್ನ ಬೀದಿ ತಂದ್ ನಿಂದ್ರಸ್ತಾರ.
ನೀ ಯಾರದ್ರ ಮನಿ ನೋಡಿ ಹಂಗ ಮಾತಾಡ್ಬೇಡ, ನಮ್ಮ ಮನ್ಯಾಗ ಅಂತದೇನಾಗುದಿಲ್ಲ.
ಇನ್ನ ಎಷ್ಟು ದಿನ ಅಂತ ಕೂಡಿರ್ತೀರಿ? ನಿಮ್ ಸಂಸಾರ ನೀ ನೋಡ್ಕೊಟ್ರಿ, ಅವ್ರ ಸಂಸಾರ ಅವ್ರು ನೋಡ್ಕೊಂತಾರ.
ಅವ್ವ, ಇನ್ನೊಬ್ಬರ ಸಂಸಾರದಾಗ ತಿಳ್ಕೊಳ್ಳೋ ಶಕ್ತಿ ಇರೋದಿಲ್ಲ. ನಮ್ ಸಂಸಾರದಾಗ ಎಲ್ಲಾ ತಿಳ್ಕೊಂಡದೀವ್ ನಾವು.
ಯವ್ವ, ನಾನು ಒಂದ್ ಮನಿ ನಡ್ದಾ ಬಂದಿನಿ, ಏನಾಕೈತಿ ಅಂತೇಳಿ ನನಗೂ ಗೊತ್ತೈತಿ. ನಾ ಹೇಳಿದ್ ಕೇಳಿಕಂತಂದ್ರ ನೀ ಅಂತ್ರ ಮಗಳ.
ನಾ ನಿನ್ನ ಮಗಳ ಅನ್ನೋದಕ್ಕಿತ್ರ ಇನ್ನೊಬ್ಬರ ಮನಿ ಸೊಸಿ ಅನ್ನೋದು ಮರಿಬೇಡ ನೀ.
ಅಣ್ಣ.
ಯಾವ ಬಂದಿವಪ್ಪಾರು? ಯಾರ ಬಂದ್ರಿ?
ಒಬ್ಬೇಕ್ನೆ ಬಂದಿನಣ್ಣ.
ಬಾಯ್ಲಿ, ನೀ ಮಾತಾಡೋದು ನೋಡಿದ್ರ ಮತ್ತೇನ್ರ ನಿನಗ ನಿನ್ನ ಗಂಡಗ ಬಾಯಾಗೈತೆನ?
ಮತ್ತೆ ಜಗಳ ತೆಗಿಯತಾನಣ್ಣ, ಏನಾರ ಕಿರಿಕಿರಿ ಮಾಡ್ತಾನಣ್ಣ.
ಜಗಳ ತೆಗಿತಾನ, ಕಿರಿಕಿರಿ ಮಾಡ್ತಾನ ಅಂತೇಳಿ 4 ದಿವ್ಸಕ್ಕೊಮ್ಮೆ 6 ದಿವ್ಸಕ್ಕೊಮ್ಮೆ ತವ್ರ ಮನೆಗೆ ಬರೋದು ನಿಂಗೆ ಚಲೋ ಅನಿಸ್ತೈತೇನ? ಅಲ್ವಾ, ಕೊಟ್ಟೆನ ಕುಲ್ಲು ಹೊರಗಂತ ಹೇಳ್ತಾರ. ಅಲ್ಲ, ನಿಮ್ಮ ಮೊಯ್ನಿಗಳು ಮನ್ಯಾಗ ಅದಾರ, ಅವ್ರೇನ್ ತಿಳ್ಕೊಳಕಿಲ್ಲ. ಏನ ಜಗಳಿದ್ರು ಗಂಡ ಹೆಂಡತಿ ಅಲ್ಲೇ ಬಗೆಹರ್ಸಬೇಕ. ಹಿಂಗ್ ಓಡಿ ಓಡಿ ತವ್ರ ಮನೆಗೆ ಬರಬಾರ್ದವಾ? ಆ ಎಟ್ಟು ಹೇಳ್ಬೇಕು ನಿಮ್ಗೇನ?
ಯಾಕಣ್ಣ ತವ್ರ ಮನೆಗೆ ಅಷ್ಟು ವಜ್ಜಾದ್ನ ಏನಣ್ಣ?
ತಂಗಿಯಾಗಿ ತವ್ರಿಗೆ ಹೋಗಾಕ ಬರಾಕ ಅದು ಒಂದ್ ದಿನ ಬರ್ತೈತಿ. ಆ ದಿನಕ್ಕೆ ತವ್ರಿಗೆ ಬಂದ್ರ ತಂಗಿಗೂ ಒಂದು ಖುಷಿ ಇರ್ತದ, ಕರ್ಯಾಕ ಆನುಗಳಿಗೂ ಒಂದು ಹೆಮ್ಮೆ ಇರ್ತದ. ಅದನ್ನ ಬಿಟ್ಟ ನಡ್ಬರ್ಕ್ ಹಿಂಗೆ ಮುಖ ಸಣ್ಣ ಮಾಡ್ಕೊಂಡ್ ಬಂದೆ ಅಂದ್ರ ತವ್ರ ಮನೆಗೆ ಕೆಟ್ಟ ಹೆಸರು ನೋಡುವ. ಸುಮ್ಮನೆ ಅಲ್ಲಿ ಗಂಡ ಮನ್ಯಾಗೂ ಮರ್ಯಾದೆ ಇಲ್ಲಾರಂಗ ಆಕೈತಿ, ಈ ಕಡೆ ತವ್ರ ಮನ್ಯಾಗೂ ಆಜು ಬಾಜು ಮಂದಿ ಆಡ್ಕೊಳಂಗ ಆಕೈತಿ.
ಅಣ್ಣ, ಮತ್ ಒಂದ್ ಅರ್ಧ ತೊಲಿ ಬಂಗಾರ ತಗೊಂಬಾ ಅಂತ ಹೇಳಿ ಕಳ್ಸಾನ.
ಬಂಗಾರ ರೊಕ್ಕ ಕೊಟ್ರ ನಿನ್ನ ಗಂಡ ನಿನ್ನ ಚಂದ ನೋಡ್ಕೋತಾನಂತೇನ? ಅಲ್ವಾ, ತನ್ನ ಕುಡಿ ಚಟ ಸಂಬಂಧ ಅವ ಬಂಗಾರ ತುಂಬಾ ರೊಕ್ಕ ತುಂಬಾ ಆತನ. ನೀ ಅಳ್ಕೋತ ಬರ್ದು ನಾವು ಕೊಟ್ಟು ಕಳ್ಸುದಂದ್ರ ನಾಲ್ಕಾರು ದಿನ ಅಷ್ಟ ಚಂದ. ತವ್ರದ್ದು ಆಗಲ್ಲ ಅಂತೇಳಿ ನಿನ್ನ ಗಂಡ ಮುಂದೆ ಹೋಗ್ಯಾನ ನಾಲ್ಕು ಬಡಿತಾನ, ಬಡ್ಸ್ಕೋ. ಇಲ್ಲ ಅಂದ್ರ ನೀ ಬಂದಾಗ ನಾವು ರೊಕ್ಕ ಕೊಡಾಕತ್ತಿ ಬಂಗಾರ ಕೊಡಾಕತ್ತಿ ಅಂದ್ರ ನಿನ್ನ ಗಂಡ ನೀ ಕಳ್ಕೊಂಡಂಗ ಆಕೈತಿ. ಚಟ ಮಾಡಿದ್ರೆ ಅದಕ್ಕೆ ಬರ್ತೈತಿ ಮನುಷ್ಯ. ಹಾ,
ಅಂದ್ರ ನಿನ್ ತಂಗಿಗ್ ಹೊಡೆದ್ರು ಬಡದ್ರು ಅಲ್ಲೇ ಬಿದ್ದು ಸಾಯ್ಬೇಕಂತೇನ್?
ಮುತ್ತೈದೆಯಾಗಿ ಬಾಳ್ ಅಂತೇಳಿ ಇನ್ನೊಂದ್ ಮನೆಗೆ ನಿನ್ನ ಮದುವೆ ಮಾಡಿ ಕೊಟ್ಟದ. ಸಾಯಿ ಮಾತು ಯಾಕೆ ಮಾತಾಡ್ತಿ? ತೊಗರಿ ರಾಶಿಗೈತಿ, ಇದೊಂದ್ ಸಲ ಬಂಗಾರ ಕೊಟ್ಟು ಕಳಿಸ್ತೀನಿ. ಮುಂದಿನ ಸಲ ಗಂಡ ಹೊಡೆದ ಗಂಡ ಬೈದ ಅಂತೇಳಿ ತವ್ರಿ ಬರ್ಬಾರ್ದು ನೋಡ. ಹೋಗ್ ಮನ್ಯಾಗಿರು, ಅಳ್ಕೋತ ಕುಂದ್ರಬೇಡ, ನಕ್ಕೋತಿರು.
ಯಾಕಕ್ಕ, ನಿಮ್ ತವ್ರ ಮನೆಯವ್ರು ಯಾರ ಬಂದ್ರ ಜೀವಕ್ ಜೀವ ಮಾಡ್ತಾರ. ನಮ್ಮ ಅವ್ವ ಹಿಂಗ ಅನ್ಲಂತ ನಂಗೆ ಯಾಕೆ ಹೇಳಿಲ್ಲ ನೀನ?
ಸುಜಾತ, ಎಂದರ ಒಂದ್ ಬಂದಿರ್ತಾರ, ಅವ್ರ ಖುಷಿನ ನಾ ನೋಡ್ಕೋಬೇಕಲ್ಲ.
ಅವ್ರ ಖುಷಿ ಸಂಬಂಧ ನಮ್ ಖುಷಿನ ಹಾಳ್ ಮಾಡ್ಕೊ ಅಂದೇನ ನೀನ?
ಹಂಗಲ್ಲ, ಅವ್ರ ಏನಾರ ಅನ್ನೋದು ನೀನ್ ಏನಾದ್ರೂ ತಿಳ್ಕೊಳ್ಳೋದು ಯಾಕ್ ಬೇಕಿದೆಲ್ಲ?
ಅಕ್ಕ, ಅವ್ರಕ್ಕಿಂತ ನಂಗೆ ನೀವ ಹೆಚ್ಚಿನವ್ರು.
ನಾವೇನಿಲ್ಲ ಅಂದಿವ.
ನೀವು ನಿಜವಾಗ್ಲೂ ನಮ್ಮ ಮೇಲೆ ಕಾಳಜಿ ಇದ್ರ ನಡೀರ್ ಹಂಗಾರ ನಮ್ ಜೊತೆ.
ಬಾಳ ದಿನ ಆದ್ಮೇಲೆ ನಿಮ್ಮ ಅವ್ವಾರ ಮನಿಗ್ ಬಂದಾರ, ಅವ್ರ ಇದ್ದು ಹೋಗ್ಲಿ, ಆಮೇಲೆ ನಾವ್ ಬರ್ತೀವಂತ.
ನೀವೀಗ ಮನಿಗ್ ಬರ್ಲಿಕ್ಕ ನಾನು ಮತ್ ನನ್ ಗಂಡ ಇಲ್ಲೇ ಬಂದಿರ್ಬೇಕಾಕೇತಿ.
ನನಗ್ ಬರಾಕೇನ್ ಅಡ್ಡಿ ಇಲ್ಲವ್ವ, ನಿಮ್ಮ ಅವನನ್ ಮಾತ್ ಕೇಳು.
ಯಾರ್ದೋ ಒಬ್ರದ್ ಮಾತ್ ಕೇಳಿ ನೀವ್ ಮನಿ ಬಿಟ್ ಬಂದಿರಂದ್ರ ನೀವಿಲ್ಲದ ಮನಿ ನಮಗೂ ಬೇಡ, ನಾವು ಇಲ್ಲೇ ಬರ್ತೀವಿ. ಮಾವ, ನೀವ ನಮಗ್ ಬುದ್ಧಿ ಹೇಳೋರ, ನೀವ ಹಿಂಗ್ ಹೇಳಲ್ಲ ಕೇಳದ ಮನಿ ಬಿಟ್ ಬಂದ್ರ ಹೆಂಗ?
ಮನಿ ಬಿಟ್ಟು ಬಂದೇವತ್ತು ಯಾರು ಹೇಳಿದ್ರವ? ಅಲ್ಲ, ಇಲ್ಲಿ ಹೊಲ್ದಾಗೂ ಯಾರು ಇರಲ್ಲ, ಅದಕ್ಕೆ ಇಲ್ಲಿ ಇರಾಕ್ ಬಂದೇವಿ. ಯಾರು ಹೇಳಿದ್ರು ನಿನಗೆ?
ನಮಗ ಗೊತ್ತಾಗಲ್ಲ ಮಾಡಿದಿ ಮಾವ ನೀನ. ನಮ್ಮ ಅವ್ವ ನಿನಗ್ ಏನಾರ ಅಂದಿರ್ಬೇಕ, ಅದಕ್ಕ ಮನಸ್ಸಿಗೆ ಕೆಟ್ಟಾಗಿ ಬಂದಿರ್ ನೀವ್ ಇಲ್ಲಿ.
ಏನಾರ ತಿಳ್ಕೊವ, ಅತ್ತಿಯರ ಮನೆಗೆ ಬಂದಾರ.
ಅವ್ರಿಗೆ ಯಾಕೋ ನಿಮ್ಮ ಜೊತೆ ಇರೋದ ಖುಷಿ ಅನ್ಸಾಕತ್ತೈತಂದ್ರ ಒಂದು 4 ದಿನ ಇರಿ, ಮತ್ತು ಅವ್ರು ಹೋದ್ಮ್ಯಾಗ ನಾವು ಮನೆಗೆ ಬರ್ತೇವತ್ತ.
ಖರೆ ಹೇಳ್ತೀನಿ ಮಾವ, ನಮ್ಮವ್ವ ಬಂದಿದ್ ನನಗ್ ಖುಷಿ ಇಲ್ಲ. ನೀವು ಮನಿ ಬಿಟ್ಟು ಹೊರಗ್ ಬಂದಿದ್ ನಂಗ್ ಭಾಳ ದುಃಖ ಆಗೈತಿ.
ನಮ್ಮ ಮನೆತನದೊಳಗೆ ಯಾರ ಬಂದರು ಯಾರ ಹೋದ್ರು ನಮ್ಮನ್ನು ನೀವು ಬಿಟ್ಕೊಡೋದಿಲ್ಲ, ನಿಮ್ಮನ್ನು ನಾವು ಬಿಟ್ಕೊಡೋದಿಲ್ಲಲ್ಲ, ಅದ ಖುಷಿವ. ಅದಕ್ಕೆ ಹೆಚ್ಚಿಗೆ ಏನೈತಿ? ಅತ್ತಿಯರು ಬಂದಾರ, ಅವ್ರ ಖುಷಿ ಸಂಬಂಧ 4 ದಿನ ನೀವು ಊರನ್ ಮನ್ಯಾಗಿರಿ, ನಾನು ಈಕಿನ ಇಲ್ಲೇ ತೋಟದ ಮನ್ಯಾಗಿರ್ತೀನಿ.
ನೀವಿಲ್ಲ ದೂರಾಗಿನ ಮನಿ ನಮ್ಗ್ಯಾಕ್ ಬೇಕ್ ಮಾವ? ನಾವು ಇಲ್ಲೇ ಬರ್ತೀವಿ.
ಅಲ್ವಾ ನಾ ಹೇಳು
ಬ್ಯಾಡ್ ಮಾವ, ನೀವಿದ್ದಲ್ಲಿ ನಾವಿರ್ಬೇಕ, ನಾವಿದ್ದಲ್ಲಿ ನೀವಿರ್ಬೇಕ ಅಷ್ಟ.
ಸುಜಾತ.
ನಿನ್ ಬಾಯಾಗ ಮಾತ್ ನಿಂದ್ರಂಗಿಲ್ಲೇನು? ಅಲ್ಲ, ನಾ ಒಂದ್ ಮಾತ್ ಹೇಳಿದಕ್ಕ ನಿನ್ ಗಂಡನ ಮುಂದ ನಿನ್ ಮೈದಿನ ಮುಂದ ಎಲ್ಲ ಸಾರ್ಸೇ ಬಿಟ್ಟಿ ಬಿಡು.
ಹಂಗ ನಮ್ ಮನ್ಯಾಗ ಒಬ್ಬರ ಮಾತ್ ಒಬ್ಬರ ಮುಂದ್ ಹೇಳೋದ್ ನಮ್ ಮನ್ಯಾಗ ಗೊತ್ತೇ ಇಲ್ರಿ.
ನಿಮ್ ಮನ್ಯಾಗ ಗೊತ್ತಿಲ್ಲ, ಆದ್ರ ನಿನಗ ಪೂರ ಮೈ ಉಂಡೈತಿ.
ಶರಣು ಸುಜಾತ ಖುಷಿಯಾಗಿರ್ಲಿ ಅಂತ ಇಲ್ಲಿಗ್ ಬಂದಿದೀವ್ರಿ. ಇಲ್ಲಿಗ್ ಬಂದ್ರುನು ನಿಮ್ ಖುಷಿ ಇಲ್ಲೇನ್ರಿ?
ನಂಗ ಆ ಮನ್ಯಾಗಿದ್ರು ಖುಷಿ ಇಲ್ಲ, ಈ ತೋಟದ ಮನ್ಯಾಗಿದ್ರು ಖುಷಿ ಇಲ್ಲ. ನೀನು ನಿನ್ ಗಂಡ ಯಾವಾಗ ಹಂಪ್ ಪರ್ಕೊಂಡ್ ಹೋಕ್ಕಿರಲ್ಲ ಅವಾಗ ನನ್ ಖುಷಿ ಆಕೇತಿ.
ಅತ್ತಿ, ಮಾಡ್ಲಾರ್ದ ತಪ್ಪ ಅವ್ರ ಮೇಲೆ ಹಾಕ್ತಿ, ಜಗಳ ಹಚ್ಚಕ್ಕ ಬಂದೆ ನೀ ಇಲ್ಲಿ?
ಸಾಕ್ ಸುಮ್ಮಿರಪ್ಪ, ಹೆಂಡತಿ ಮಾತ್ನ ಕಾಲ್ ಕಸ ಮಾಡ್ಕೊಂಡು ಇವ್ರ ಮಾತೊಳಗೆ ಪಾಲ್ಸಾಕತ್ತಿಲ್ಲ.
ಅತ್ತಿ, ಅಣ್ಣ ಹಾಕಿದ ಗೆರಿ ನಾ ದಾಟಲ್ಲ, ನಾ ಹಾಕಿದ ಗೆರಿ ಅಣ್ಣ ದಾಟಲ್ಲ. ನಮ್ ಸಂಸಾರ ಒಂದು ಚೌಕಟ್ನಾಗ ಐತಿ, ಆ ಚೌಕಟ್ಟ ನಿನ್ನಿಂದ ಒಡಿಬಾರ್ದು.
ಶರಣು ಅವ್ರೇನೂ ಅಂದಿಲ್ಲ, ಯಾಕ ಹಾಗ ಮಾತಾಡ್ತಿ?
ಅಳಿಯ ಆದವ್ ನನ್ನ ಮಾತ್ ಕೇಳಿದ್ರ ಹಿಂಗ್ಯಾಕಿತ್ತಿ ಸಂಸಾರ?
ಯಾಕೋ ಏನಿ ಅವ್ರೇನು ಅಂದಾರ ಅಂತ ಹೇಳಿ ನೀವು ಹೇಳಾರ್ದ ಕೇಳಾರ್ದ ಮನಿ ಬಿಟ್ಟು ಬಂದ್ಬಿಡುದ? ನಿಮಗೆ ಹೇಳಾಕ ಕೇಳಾಕ ನಾವೇನು ಇಲ್ಲನ?
ಅದಕ್ಕ ಏನೂ ವಿಚಾರ ಮಾಡ್ದೆ ತೋಟಕ್ ಬಂದ್ಬಿಟ್ವಿ.
ವೈನಿ, ಇವತ್ತು ಯಾರೋ ಬಂದ ನಮ್ಮನ್ನ ನಿಮ್ಮನ್ನ ದೂರ ಮಾಡ್ಯಾರ, ನಾಳೆ ನಮ್ಮ ಮನಿನ ಬ್ಯಾರೆ ಮಾಡ್ತಾರ. ಇದೆಲ್ಲ ಬೇಡ, ನಡ್ರಿ ಮೊದಲು ಊರ ಹೋಗುಣ.
ನಾ ಏನ್ ಹೇಳೋದಿಲ್ಲಪ್ಪ, ಅಲ್ಲಿ ನಿಮ್ಮ ಅಣ್ಣ ಅದಾರ ನೋಡ, ಅವರೇ ಹೇಳ್ತಾರಲ್ಲ.
ಪಾರು, ನೀ ಇಲ್ಲಿ ಬಂದಿದ್ ನಮಗ್ ಸಿಟ್ಟಿಲ್ಲ, ಹೊಳ್ಳೆ ಮೇಲೆ ಬಂದ್ರ ನಿನ್ಗ ಚಲೋ ಅನಸ್ತದೇನ?
ನಿನ್ ಗಂಡ ಕಿರಿಕಿರಿ ಮಾಡ್ತಾನ, ಹೊಡಿತಾನ, ಬಡಿತಾನ, ಯಾಕ ಏನ್ ಮಾಡ್ತಾನ? ಹೇಳೋರ್ ಕೇಳೋರ್ ಯಾರಿಲ್ಲ ನನ್ ಮನ್ಯಾಗ?
ನಿಮ್ ಮನ್ಯಾಗ ಅತ್ತಿ ಮಾವನ್ ಕಿರಿಕಿರಿ ಇಲ್ಲ, ನಮ್ ಮನ್ಯಾಗ ಗಂಡನ್ ಕಿರಿಕಿರಿ ಮತ್ತೆ ಅತ್ತೆ ಮಾವನ್ ಕಿರಿಕಿರಿ ಎಲ್ಲಾ ಐತಿ.
ಈಗ ನಿಮ್ಮ ಅಣ್ಣಗೋಳ ಬಂಗಾರ ರೊಕ್ಕ ಕೊಟ್ರ ಕಿರಿಕಿರಿ ಕಮ್ಮಿ ಆಕ್ಕತ್ತ?
ಅವ್ರ ನಿಂಗ್ ಹೊಡಿದು ಬಡಿದು ಮಾಡುದ ಬಂಗಾರ ಬೆಳ್ಳಿ ರೊಕ್ಕ ತಗೊಂಬರ್ಲಿ ಅನ್ನೋ ಸಲಗೆ ಮಾಡೋದು.
ಗಟ್ಟಿ ಮನಸ್ ಮಾಡಿ 4 ದಿನ ಇಲ್ಲೇ ನಿಂದ್ರ, ನಿನ್ ಜೀವ ನೆನೆಸಿ ನಿನ್ ಗಂಡ ಬಂದ ಬರ್ತಾನ.
ವೈನಿ, ನಾ ಬಂದಿದ್ ನಿಮಗ್ ಖುಷಿ ಐತಿ?
ನಿನ್ ಗಂಡನ ಜೊತೆ ಬಂದಿದ್ರೆ ನಮಗೂ ಖುಷಿ ಇತ್ತು.
ಅಲ್ಲಿ ಖುಷಿ ಇಲ್ದರಕ್ಕಾಗಿ ಇಲ್ಲಿ ಬಂದಿದ್ದಿ, ನಿನ್ಗೆ ಎಷ್ಟ್ ದಿನ ಆಗತ್ತಲ್ಲ ಅಷ್ಟ್ ದಿನ ನಕ್ಕೊಂತಿರು ಇಲ್ಲಿ.
ಎಲ್ಲರಂಗಲ್ವ ನಮ್ಮ ಮನೆ. ನಮ್ಮ ಮಾತ ಇವ್ರು ಕೇಳ್ತಾರ, ಇವ್ರ ಮಾತ ನಾವು ಕೇಳ್ತೀವಿ. ತವ್ರ ಮನೆಗೆ ಹೋಗಾಕ ಬರಾಕ ದಾರಿ ಐತೆ ಅಂತೇಳಿ ಮ್ಯಾಗ ಮ್ಯಾಗ ಜಗಳ ತಕೊಂಬಾರ್ದು. ನಿಂಗೆ ಚಲೋ ಅನಿಸ್ತೈತೇನು? ನಿನ್ನ ಗಂಡ ಕುಡುಕಿರ್ಲಿ ಸಿಡಕಿರ್ಲಿ, ಅದು ಗಂಡನ ಮನೆ, ಅಲ್ಲೇ ನಿಂತು ಬಾಳೆ ಮಾಡ್ಬೇಕು. ಹಿಂಗೆ ಬಂದ ತವ್ರ ಮನೆ ಹೆಸರು ಕೆಡ್ಸೋದಲ್ಲ.
ರೀ ಹೋಗ್ಲಿ ಬಿಡ್ರಿ, ಎಲ್ಲರಿಗೂ ಟೈಮ್ ಹಿಂಗೆ ಇರೋದಿಲ್ಲ.
ಮಾವ, ಆಕಿ ಬಂದ್ ಹೊತ್ನ್ಯಾಗ ನೀವು ತೋಟದಾಗಿರೋದು ನಾವು ಊರಾಗಿರೋದು ಸರಿ ಅನಸ್ತದೇನ? ನಾವೆಲ್ಲಾರು ಕೂಡಿ ಒಂದ ಕಡೆ ಇರೋನ್ಲ.
ಎಲ್ಲಾರ್ನು ಗೊಳೆ ಹಾಕೊಂಡು ಈ ಮನೆ ದಗದ ಮಾಡಕ್ ಬಂದೇನಿ ಏನ್ರ? ಆ ಮನ್ಯಾಗ ಈಗ ನೀನು ನಿನ್ ಗಂಡ ಚಂದಂಗ ಅದಿರಿ, ಚಂದಂಗ ಇದ್ ಬಿಡ್ರಿ.
ಅವ್ವ, ಆ ಮನಿ ಈ ಮನಿ ಅಂತ ಎರಡ್ ಮಾಡಿ ಅದಕ್ ಮಾತಾಡ್ತೀನಿ? ನಾವೆಲ್ಲಾರು ಒಂದದೇವ್, ನೀ ಒಡಿಬೇಡ.
ಅತ್ತಿಯರ, ಎಲ್ಲರ್ಕಿ ದೊಡ್ಡೋರು ನೀವು, ಒಂದಾಗಿ ಬಾಡ್ರಿಪ್ಪ ಅಂತ ತಿಳಿಸಿ ಬುದ್ಧಿ ಹೇಳ್ಬೇಕು. ಆದ್ರ ಅವ್ರಿಗೊಂದು ಇವ್ರಿಗೊಂದು ಅಂತ ಮಾತಾಡಬಾರ್ದ್ರಿ. ಸುಜಾತಾಗ ನಮ್ಮ ಮನ್ಯಾಗ ಏನು ಕಮ್ಮಿ ಮಾಡೇವಿ ಕೇಳ್ರಿ. ನಮ್ಮ ಮನೆ ಮಗಳಿಗಿಂತ ಹೆಚ್ಚಿಗೆ ನೋಡ್ಕೊಂಡೇವಿ. ಏನ ದಗದಿದ್ರು ನಾನು ಹೆಂಡತಿಗೆ ಹೆಚ್ಚಿನ ಕರೆ, ಸುಜಾತಾಗಲ್ಲ. ಈ ಮನ್ಯಾಗ ನಾವು ಹೆಂಗಿರ್ಬೇಕು ಹಂಗದೇವಿ. ಆದ್ರ ಒಡ್ಯಾಕ ನೋಡ್ಬೇಡ್ರಿ, ನಿಮ್ಮ ಕೈ ಮುದ್ಕು ಕೇಳ್ಕೊತೀವಿ.
ಮಾವ, ಇವ್ರ ಹಿಂಗ್ ಮಾಡತ್ತಾರಂತ ನೀ ಯಾಕ್ ಕೈ ಮುಗಿದ್ ಮಾತಾಡ್ತಿ? ಇವ್ರ ಹೆಂಗ್ ಅದಾರಂತ ನನಗ್ ಗೊತ್ತೈತಿ.
ನನ್ನ ಮಗಳಂತೂ ಉಪಯೋಗನೇ ಇಲ್ಲ. ಒಂದ್ ಮಾತ್ರ ಕೇಳ್ತ್ಯಾ ನೀನು? ನನ್ನ ಎಳೆಯರ ನನ್ನ ಮಾತ್ ಕೇಳಿ ಬುದ್ಧಿ ಕಲ್ತ್ರ ಬಾಳ್ ಚಲೋ ಐತಿ.
ಬುದ್ಧಿ ಐತೈತಿ, ಅಣ್ಣನ ಜೋಡಿ ಮನಿ ಒಳಗೆ ಹೆಂಗ ಕೂಡಿರ್ಬೇಕು ಅನ್ನೋ ಬುದ್ಧಿ ಐತಿ.
ಇದಕ್ಕಿಂತ ಹೆಚ್ಚಿಗೆ ಏನು ಬೇಕ್ರಿ? ಅನ್ನ ತಮ್ಮಗಾಗಿನೇ ತಮ್ಮ ಅನ್ನಗಾಗ್ಯಾನ, ಅಷ್ಟು ಸಾಕಲ್ರಿ ನಕ್ಕೋತ ಬಾಳಾಕ. ನಿಮ್ಮ ಮಗಳು ಈ ಮನ್ಯಾಗ ಚಂದಿಲ್ಲ ಅಂತ ಯಾವ ಬಾಯಲ್ಲಿ ಹೇಳ್ತೀರಿ? ಇದೇನೋ ತಿಳ್ಕೊಬೇಡ್ರಿ. ಹಿರಿಯರ್ ಅದಿರಿ, ಚಂದಗೆ ಬಂದಿರಿ, ಚಂದಗವ್ರಿ, ಅಷ್ಟು ಸಾಕ.
ಅವ್ವ, ಹಾಲ್ನಂತ ಸಂಸಾರನ್ಯಾಗ ಹುಳಿ ಹಿಂಡಾಕ್ ಬರ್ಬೇಡ. ನನ್ ಗಂಡನ್ ಮನ್ಯಾಗ ನಾನು ಚಲೋ ಅದೇನಿ.
ನನ್ ಮಗಳ ನನ್ನ ಮಾತ್ ಕೇಳಿಕಂತಂದ್ರ ನಾ ಏನ್ ಮಾಡ್ಲಿಲ್ಲ ಇದ್ದ?
ಇರ್ಲಿ ಬಿಡ್ರಿ, ಹೋಗೋಳಕ್.
ಗಂಡನ ಮನಿ ಸಲುವಾಗಿ ನಿನ್ನ ತವ್ರ ಮನಿನ ದೂರ ಮಾಡಾಕತ್ತಿಯಲ್ಲ, ಇದಕ್ಕೆ ನೀನು ಮೆಚ್ಚಿನಿ.
ಅಣ್ಣ, ನಮಗೂ ನಿಮ್ಮನ್ನೆಲ್ಲ ನೋಡಿ ನಂಗೆ ಗಂಡನ ಹೋಗ್ಬೇಕು ಅನ್ಸತೈತಿ, ಹೋಗಿ ಬರ್ತೀನಿ.
ತಂಗಿ ತಂಗಿ, ನಮ್ಮಿಬ್ಬರು ನಡ್ಬಾರ್ಕ ಯಾರ ಹೊಳಿ ಹಿಂಡಿದ್ರು ನನ್ನ ನೀ ಬಿಟ್ಕೊಡ್ಬೇಡ, ನೀನು ನಾ ಬಿಟ್ಕೊಡುದಿಲ್ಲ.
ಪಾರು ತಂಗಿ,
ನನಗೊಂದು ಮಾತು ಕೊಡೋಣ.
ಸಂಸಾರ ಚಂದ ಇತ್ತಂದ್ರ, ಮಣಿತನ ಚಂದ ಇತ್ತಂದ್ರ ನಾಲ್ಕು ಮಂದಿ ಹುಳಿ ಹಿಂಡಾಕ ಅಡ್ಡಾಗಕ್ಕೆ ಬರೋರ. ಅದು ನಾವು ನಾವು ತಿಳ್ಕೊಂಡ ಹಿಂಗೆ ಒಗ್ಗಟ್ಟಿನಿಂದ ಇರೋಣ.